ಒಲೆ ಮೇಲಿಟ್ಟಿದ್ದಂಥ ಈ ಬೋಗಣಿ ತೆಗೆದು ಸ್ವಚ್ಛ ತೊಳೆದು ಹೊರಗೆ ಹೆಂಗೆ ಇಡ್ತೀರಲ್ಲ, ಅದರಂಗೆ ಈ ಮನಸ್ಸ ದೇಹದಿಂದ ತೆಗೆದು ಹೊರಗಡೆ 12 ಸೆಕೆಂಡ್ ಇಟ್ರೆ, ನಿಮ್ಗೆ ನೆನಪಿರಲಿ ನಾನು ಹೇಳಿದ್ರೇನು, 12 ಸೆಕೆಂಡ್. 1 2 3 4 5 6 7 8 9 10 11 12. ಎಷ್ಟೊತ್ತಾಯ್ತು ನಾನಾಕ? ಇಷ್ಟೇ ಹೊತ್ತು ರೀ. ದೇಹದ ಮೇಲಿರುವಂಥ ಈ ಮನಸ್ಸೆಂಬ ಚಲೋ ಬೋಗಾಣಿ, ಬಯಲಿನ ಬೋಗಾಣಿ, ಸಂಸಾರದ ಮೂಲ ಹೊತ್ತಿರೋ ಬೋಗಾಣಿ, ತುಂಬಿರೋ ಬೋಗಾಣಿ ಖಾಲಿ ಮಾಡಿ ಸ್ವಚ್ಛ ತೊಳೆದು 12 ಸೆಕೆಂಡ್ ಅಕಸ್ಮಾತ್ ಹಂಗೆ ಮನಸ್ಸು ಹೊರಗೆ ಬಿದ್ದಿತ್ತು ಅಂದ್ರೆ ದೇಹನ ಬಿಟ್ಟು, ಇದಕ್ಕೇನಂತಾರ್ರಿ? ಧಾರಣ. ನೋಡ್ರಿ, ನಿಮ್ಮ ಪ್ರತ್ಯಾಹಾರ ಅರ್ಥ ಆದ್ರೆ ಮುಂದೆ ಧಾರಣ ಅರ್ಥ ಆಗ್ತೈತಿ. 12 ಸೆಕೆಂಡಿನಷ್ಟು ಬಯಲಿನ ರೂಪವನ್ನು ಮನಸ್ಸು ತಾಳಿ ಬಿದ್ದಿತ್ತು ಅಂದ್ರೆ ಇದಕ್ಕೆ ಒಂದು ಧಾರಣ ಅಂತಾರೆ. ಒಂದು ಧಾರಣ ನಾವು ಆಡುಭಾಷೆಯಲ್ಲಿ ಬಳಕೆ ಮಾಡೀವಿ. ಏನಂತಂದ್ರೆ ರುದ್ರಾಕ್ಷಿ ಧಾರಣ ಮಾಡ್ಯಾನ. ನೋಡಿ, ಶಬ್ದ ಧಾರಣ ಎಂಬ ಶಬ್ದ ಭಾಳ ಅದ್ಭುತ ಐತಿ. ನಿಮಗೆ ಧಾರಣದ ಶಬ್ದ ಅರ್ಥ ಮಾಡ್ಕೋರಿ. ಧಾರಣ ಅಂದ್ರೆ ಏನು ಗೊತ್ತದ? ರುದ್ರಾಕ್ಷಿಯನ್ನು ಧರಿಸೋದಲ್ಲ, ಸ್ಫಟಿಕವನ್ನು ಧರಿಸ್ಯಾನ ಅಂದ್ರೆ ಧಾರಣ ಮಾಡ್ಯಾನಂದ್ರೆ ಅರ್ಥ ಏನು? ಭಸ್ಮವನ್ನು ಧರಿಸ್ಯಾನ. ನೋಡು, ಧರಿಸು, ಧಾರಣ, ಎಷ್ಟು ಚಲೋ ವ್ಯಾಖ್ಯಾನದ. ಮನಸ್ಸು ತನ್ನ ನಿಜ ರೂಪದೊಳಗೆ 12 ಸೆಕೆಂಡ್, 12 ಸೆಕೆಂಡ್ ಮಾತ್ರ ಅಕಸ್ಮಾತ್ ಇತ್ತು ಅಂದ್ರೆ ಏನೂ ಕಾಯಿಪಲ್ಲೆ ಒಳಗೆ ಬೀಳಾರ್ದಂಗೆ, ಮನಸ್ಸಿನೊಳಗೆ ಕಣ್ಣು ಬೀಳಬಾರ್ದು, ಮನಸ್ಸಿನೊಳಗೆ ಕಿವಿ ಬೀಳಬಾರ್ದು, ಮನಸ್ಸಿನೊಳಗೆ ನಾಲಿಗೆ ಬೀಳಬಾರ್ದು, ಮನಸ್ಸಿನೊಳಗೆ ಕೈ ಕಾಲು ಐದವ ಅನ್ನೋದು ಬೀಳಬಾರ್ದು. ನನಗೆ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು. ನನಗೆ ಕೈ ಇಲ್ಲ ಅಂತ ಅನಿಸ್ಬೇಕು, ನನಗೆ ಕಾಲು ಇಲ್ಲ ಅಂತ ಅನಿಸ್ಬೇಕು, ನನಗೆ ಈ ತಲೆ ಇಲ್ಲ ಅಂತ ಅನಿಸ್ಬೇಕು, ನನಗೆ ಈ ಹೊಟ್ಟೆ ಇಲ್ಲ ಅನಿಸ್ಬೇಕು, ನನಗೆ ಎದೆ ಇಲ್ಲ ಅನಿಸ್ಬೇಕು. ಹಿಂಗೆ ನಾನು ಅನ್ನುವ ಭಾವ ಮನಸ್ಸಿಗೆ ಹ್ಯಾಂಗಿರ್ಬೇಕಂದ್ರೆ ಬಯಲಿದ್ದಂಗೆ, ಖಾಲಿ ಬೋಗಣಿ ಇದ್ದಂಗೆ. ಹಂಗೆ 12 ಸೆಕೆಂಡ್ ಗಟ್ಟಿ ಹಿಡ್ಕೊಂಡು ನಿಂತು ಬಿಡ್ರಿ, ಒಂದು ಧಾರಣ ಅಂತ ಅನ್ನೋದಕ್ಕೆ. ಒಂದು ಧಾರಣ, ಒಂದು ಧಾರಣ ಏನೈತಲ್ಲ 12 ಸೆಕೆಂಡು, ಅದನ್ನು ಸಾಧನೆ ಮಾಡ್ತಾ ಮಾಡ್ತಾ ಅವನಿಗೆ 12 ಸೆಕೆಂಡನ್ನ ಆ ಸ್ವಾದ ಅನುಭವ ಭಾಳ ಅದ್ಭುತ ಅನಿಸ್ಬಿಡ್ತೈತಿ ರೀ.
ಅವನಿಗೆ ಬಯಲಿನಲ್ಲಿ ಕುಣದಂಗೆ ಅನಿಸಿಬಿಡ್ತೈತಿ. ನಾವು ನೆಲದ ಮೇಲೆ ಕುಣಿಯೋದು ದೊಡ್ಡದಲ್ಲ, ಬಯಲಿನಾಗ ಕುಣಿಯೋದು ಮನಸ್ಸು ಯಾವಾಗಲೂ. ದೇಹ ಇದ್ರೆ ನೆಲ ಬೇಕು ಕುಣಿಯಕ್ಕೆ. ಮನಸ್ಸು ಚಲೋ ಕಲ್ತು ಬಿಟ್ರೆ, ಮನಸ್ಸಿನ ಗುಣ ಕಲ್ತು ಬಿಟ್ರೆ, ಪ್ರತ್ಯಾಹಾರದ ಲಕ್ಷಣ ಕಲ್ತು ಬಿಟ್ರೆ ಅವ ಬಯಲ್ನ್ಯಾಗ ಕುಣಿಯಕ್ಕೆ ಶುರು ಮಾಡ್ತಾನೆ. ಬಯಲು ಬಯಲನ್ನ ಬಿತ್ತಿ ಅಂತ ಯಾಕೆ ಶಬ್ದಗಳನ್ನು ತೆಗೆದ್ರು ಅಂದ್ರೆ ಅವ್ರು ಹಾಡೋದೆಲ್ಲ ಬಿತ್ತೋದು ಬಯಲ್ನ್ಯಾಗ. ನಾವು ನೆಲದಾಗ ಬಿತ್ತೀವಿ, ಶರಣರು ಬಯಲಿನಲ್ಲಿ ಬಿತ್ತಿದರು. ನಾವು ನೆಲದಲ್ಲಿ ಮುಚ್ತೀವಿ, ಅವರು ಬಯಲಿನಾಗೇ ಮುಚ್ಚಕ್ಕೆ ಶುರು ಮಾಡಿದರು. ಯಾಕೆ? ಮನಸ್ಸನ್ನು ಸ್ವಚ್ಛ ಹಿಡ್ಕೊಂಡಿದ್ರು. ಹೆಂಗೆ ಹಿಡ್ಕೊಂಡಿದ್ರು ಅಂದ್ರೆ ಬಯಲಿನ ರೂಪದಾಗ ವಿಷಯಗಳ ಸಂಗ್ರಹವನ್ನು ತೆಗೆದುಹಾಕಿ ಈ 12 ಸೆಕೆಂಡು ಈ ಭಾವದೊಳಗೆ ಏನಾದರೂ ಚಲೋ ಸಾಧಕ ಕೂತ್ಕೊಂಡಿದ್ದ ಎದ್ರಾಗ ಪ್ರತ್ಯಾಹಾರವನ್ನು ದಾಟಿ ಮನಸ್ಸನ್ನು ತನ್ನ ಶರೀರದ ಒಲೆಯಿಂದ ಹೊರಗಾಕಿ ಆ ಭೋಗಣಿ ಒಳಗಿರುವಂಥ ಎಲ್ಲ ಇಂದ್ರಿಯಗಳನ್ನು ಹೊರಗೆ ಚೆಲ್ಲಿ ಒಲೆ ಮೇಲಿಟ್ಟಂಥ ಪಾತ್ರೆಯನ್ನು ಹೆಂಗೆ ಹೊರಗೆ ತೊಳೆದು ಹಾಕ್ಯಾನೋ ಡಬ್ಬ, ಹಂಗೆ ಈ ದೇಹದ ಒಳ ತುಂಬಿರುವಂಥ ಮನಸ್ಸನ್ನು, ಮನಸ್ಸಿನ ಒಳಗೆ ತುಂಬಿರುವ ವಿಷಯವನ್ನು, ಸಂಸಾರವನ್ನು ಒಂದು 12 ಸೆಕೆಂಡ್ ಮರೆತ್ರ, ನಾನು ಹೇಳಕತ್ತಿದ್ದ 12 ಸೆಕೆಂಡ್ ಮರೆತು ಮನಸ್ಸನ್ನು ಡಬ್ಬ ಹಾಕಿದ್ರೆ, ಹಿಂದಕ್ಕೆ ತಿರುಗಿ ತೋರಿಸಿಬಿಟ್ರ, ಮನಸ್ಸನ್ನು ಹಿಂದಕ್ಕೆ ತಿರುಗಿ ತೋರ್ಸೋದು ಕಲಿಸಿಬಿಟ್ರ, 12 ಸೆಕೆಂಡ್ ಮಾಡಿದ್ರೆ ಒಂದು ಧಾರಣ. ಯಾವಾಗ ಈ ಧಾರಣ ಅವನಿಗೆ ಸಾಧಿಸ್ತೋ 12 ಸೆಕೆಂಡ್ ಮಾಡೋದು ಆನಂದ ಸುಖ ಅನಿಸ್ತೋ, ಒಳ್ಳೆ ಅನುಭವ ಆಗಕತ್ತಿತ್ತೋ, ಅವಾಗ ಅವನು ಆ 12 ಸೆಕೆಂಡನ್ನಷ್ಟೇ ಬಿಡೋಂಗಿಲ್ರಿ, ನಿರಂತರ ಬೇಕನ್ನಿಸ್ತದಂತ ಅವನಿಗೆ. ಅವನಿಗೆ ಇದು ಇನ್ನೂ ಜಾಸ್ತಿ ಬೇಕು ಅನ್ನಿಸ್ತದ. ಹೆಂಗೆ ಕುಡುತ್ತದ ಅಮೂಲ್ಯದವನಿಗೆ ಒಂದೇ ಮುಚ್ಚಳು ಕುಡಿತಾನ, ರುಚಿ ಅನಿಸ್ತೋ ಬಾಟ್ಲಿ ಹತ್ತಾನ. ಹಿಂಗಿದು 12 ಸೆಕೆಂಡ್ ಇಚ್ಛಾ ಕೊಟ್ಟು ನೀವು ಧ್ಯಾನ ಮಾಡಿದರೆ, 12 ಸೆಕೆಂಡ್ ಇಚ್ಛಾ ಕೊಟ್ಟು ಸಾಧನ ಮಾಡಿದರೆ ಸಾಕು, ಮುಂದೆ ಸಾಧನ ಜಕ್ಕೊಂಡು ಹೋಗ್ತದೆ ನಿಮ್ಮನ್ನ. ಪ್ರಪಂಚನ 12 ಸೆಕೆಂಡ್ ಮರೀರಂತಾರೆ ಗುರುಗಳು. ಎಂಥ ವ್ಯಾಖ್ಯಾನ ಇದು! 12 ಸೆಕೆಂಡ್ ಮರಿಯಕ್ಕೆ ನಮ್ಗೆ ಆಗೋದಿಲ್ಲ ಅಂದ್ರೆ ಹೆಂಗಿರ್ಬೇಕು ನಾವು ಪ್ರಪಂಚದಾಗ? ಹೆಂಗೆ ಮಸಾಲೆಗಳು ನಮಗೆ ಸೊನ್ನೆ ಮುಚ್ಚಿ ಬೀಳಂಗೆ ಮಾಡಿದ್ದಾವು. ಬೋಗಾಣಿ ಕರ್ರಗಾಗಿ ಹೋಗೈತ್ರಿ, ಕೆಳಗೆ ಬೆಂಕಿ ಸುಡ ಸುಡ್ತದ, ಸುಡ ಸುಡ್ತದ. ಮನಸ್ಸಿನೊಳಗೆ ಯಾವತ್ತೂ ಸಮಾಧಾನವಿಲ್ಲದ ಚಿತ್ತ. ಯಾಕೆ? ಬುಡಕ ಸುಡ್ಲಕತ್ತದ ಕಾಲ, ಮ್ಯಾಲೆ ಮಸಾಲೆ ಉರಿಯಕತ್ತಾವ, ಚಟ್ಟ ಪಟ್ ಚಟ್ಟ ಪಟ್ ಅಂತಾವ. ಸಂಸಾರದೊಳಗೆ ಘಮ್ಮನ್ನೋ ಸುಖ ಬರ್ತದ. ಎಷ್ಟು ದಿನ ಮಾಡ್ತಾನವ, ಉಂಡಾನ ತೃಪ್ತಿಯಾಗಿಲ್ಲ, ದಿನ ಉಣ್ತಾನ.
ಎಷ್ಟು ದಿನ? 18 ತಾರೀಕು ಹೋಯ್ತು, 19 ಹೋಯ್ತು, 20 ಹೋಗ್ತದ, ನಾಳೆ 21 ಹೋಗ್ತದ, 1ನೇ ತಾರೀಕು ಬರ್ತದ, ಮತ್ತು 5ನೇ ತಾರೀಕು ಬರ್ತದ. ಎಷ್ಟು ದಿನಗಳು ಬರ್ತಾವ ಉಣ್ತಾನ, ದಿನಗಳು ಬರ್ತಾವ ಉಣ್ತಾವ. ಏನೆಲ್ಲ ಉಂಡ್ರು ಕೂಡ ಬೋಗಣಿ ಕರ್ರಗಾಗ್ಯದ ಹೊರತು, ಮೇಲೆ ಮಸಾಲೆಗಳು ಒದರಿವೆ ಹೊರತು ಇವನಿಗೆ ತೃಪ್ತಿ ಇಲ್ಲಲ್ಲ. ಇದನ್ನು ಯಾರು ತಿಳ್ಕೋಬೇಕಂದ್ರೆ ವೈರಾಗ್ಯವಂತನಾಗುವಂಥವನು, ಜ್ಞಾನದ ಕಡೆ ಇಚ್ಛೆ ಇರುವಂಥವನು. ಅದಕ್ಕೆ ಕೃಷ್ಣ ಪರಮಾತ್ಮ ಅಂತಾನ, ಅಭ್ಯಾಸೇತು ಕೌಂತೇಯ, ಇದನ್ನು ಅಭ್ಯಾಸ ಮಾಡ್ಕೋ. ಯಾವುದಂದ್ರೆ ಅಭ್ಯಾಸೇನತು ಕೌಂತೇಯಂ ವೈರಾಗ್ಯೇಣ ಚ. ವೈರಾಗ್ಯದ ಕಡೆ. ಯಾವುದು ವೈರಾಗ್ಯ? ಬಿಟ್ಟು ಹೋಗೋದಲ್ಲ, ಒಂದು ಸತ್ಯ ತಿಳ್ಕೊಳ್ಳೋದೇ ವೈರಾಗ್ಯ. ಯಾವುದು ಸತ್ಯ ಅಂದ್ರೆ ಈ ಒಲಿ, ಈ ಒಲಿ ಕೆಳಗಿರೋ ಬೆಂಕಿ, ಈ ಒಲಿ ಮೇಲಿರುವಂಥ ಮನಸ್ಸ, ಮನಸ್ಸಿನ ಒಳಗಿರುವ ಮಸಾಲೆ ಐಟಮ, ಆ ಮಸಾಲೆ ಒಳಗಿರುವಂಥ ರುಚಿ, ಇದೇ ಜೀವನ ನಾವು ನೀವು ಕಾಣುವಂಥದ್ದು. ಒಬ್ಬವ ಕಲಬುರ್ಗಿಯಾಗ ಕುಂತು ಆ ಮಸಾಲೆ ಐಸಮ್ ಆ ಭೋಗಾಣಿಯೊಳಗೆ ಜೀವನ ಮಾಡಕತ್ತಾನ, ಮನಸ್ಸಿನೊಳಗೆ ಜೀವನ ಮಾಡಕತ್ತಾನ. ಇನ್ನೊಬ್ಬತ ಬೆಂಗಳೂರಾಗ ಕುಂತು ಅದರ ಸ್ವಾದ ನೋಡಕತ್ತಾನ. ಇನ್ನೂ ಕೆಲವರು ದೆಲ್ಲಿಯಾಗ ಕುಂತು ಸ್ವಾದ ಮಾಡಕತ್ತಾರ, ಬೇರೆ ದೇಶದಾಗ ಕುಂತು ಸ್ವಾದ ನೋಡಕತ್ತಾರ. ಕೆಲವೊಬ್ಬರು ಬಾಹ್ಯಾಂತರ ಆಕಾಶದಲ್ಲಿ ಹೋಗ್ಯಾರ, ಸೂರ್ಯ ಚಂದ್ರ ನಕ್ಷತ್ರಗಳನ್ನ ಹುಡ್ಕೋತ ಹೊಂಟಾರ, ಅವರು ಬೋಗಣಿ ತೊಗೊಂಡ ಹೋಗ್ಯಾರ. ಯಾರೂ ಬೋಗಣಿಯನ್ನು ಒಗಿಲಿಲ್ಲ, ಬೋಗಣಿಯ ಒಳಗಿರುವ ವಸ್ತುಗಳನ್ನು ಒಗಿಲಿಲ್ಲ. ಎಂಥ ಜ್ಞಾನದು! ಯಾರೋ ಒಬ್ಬ ಪುಣ್ಯಾತ್ಮ ತೆಗೆದು ಹಾಕಿಬಿಟ್ಟ. ಎಷ್ಟು ದಿನ ಅಂತ ಕಾಸಲಿದನಂದ. ಕೆಳಗೆ ನೋಡ್ತಾನ, ಸುಟ್ಟೋಗ್ಯದ, ಕರಕಲಾಗಿ ಹೋಗ್ಯದ, ತಿಕ್ಕೋರಿಲ್ಲ ಬೋಗಣಿ. ಮನವ ತೊಳೆದು ನೋಡಿ ಏನೆಂದರೆ ಮನವು ತಾನಲ್ಲ. ಎಷ್ಟು ಚಂದದ ಮಾತು ಶರಣರು ಬರ್ತಾರೆ. ಮನಸ್ಸನ್ನು ಸ್ವಲ್ಪ ಡಬ್ಬ ಹಾಕಿ ನೋಡಿಬಿಟ್ರೆ ನಾಚಿಕೆ ಬರ್ತಂತ ನಮ್ಮ ಮನಸ್ಸುಗಳು. ಮನುಷ್ಯನ ಒಳಗೆ ಏನು ಹಾಕಿವೋ ಅದನ್ನಷ್ಟೇ ಜೀವನ ಮಾಡಕತ್ತೀವಿ ರೀ. ತೆಗೆದು ತೆಗೆದು ಬಟಾ ಬೈಲಿರೋ ಮನಸ್ಸನ್ನು ನೋಡಿಬಿಟ್ರೆ ನಾಚಿಕೆ ಬರ್ತದ. ಎಷ್ಟು ಚಲೋ ಮನಸ್ಸದು, ಹೆಂಗೆ ಮಾಡಿ ಕುಂತೀವಿ ನಾವು. ಆದರೂ ಬೇಸರವಿಲ್ಲದ ಜೀವನ ನಮ್ಮದು. ದಿನ ಉಣ್ತಾನ, ತೃಪ್ತಿ ಇಲ್ಲದ ಜೀವನ. ಅದಕ್ಕೆ ವೈರಾಗ್ಯೇನತು ಕೌಂತೇಯ, ಇದು ಸ್ವಲ್ಪ ವೈರಾಗ್ಯ ಬರಬೇಕು ಕೌಂತೇಯ. ಅರ್ಜುನ ಸ್ವಲ್ಪ ವೈರಾಗ್ಯ ತಾಳು. ಯಾಕೆ? ಮುಂದೆ ಯೋಗದ ಅಭ್ಯಾಸ ಆಗಬೇಕು. 12 ಸೆಕೆಂಡು ಯೋಗ ಅಭ್ಯಾಸ ಮಾಡಂತನವ, 12 ಸೆಕೆಂಡು ವೈರಾಗ್ಯ ತಾಳ ಅಂತಾನ. ನಾವು ಎಂಥ ದೊಡ್ಡ ಮಾತು ಹೇಳ್ತೀನಿ, ಬರೀ 12 ಸೆಕೆಂಡು ವೈರಾಗ್ಯ ತಾಳಿದ್ರೆ ಸಾಕು, ನಿನಗೆ ಧಾರಣ ಸಿಗ್ತದ ಅಂತಾನ. ಯಾವಾಗ ಅವನು ಅದನ್ನು ಅಭ್ಯಾಸ ಮಾಡ್ತಾ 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 ಹೋಗ್ತಾನೋ, 12 ಸೆಕೆಂಡಿನಂಥವು 12 ಸಲ ಆದ್ರೆ, ನಿಮ್ಗೆ ಅರ್ಥ ಆಗ್ತದಲ್ಲ, 12 ಸೆಕೆಂಡಿನಂಥವು 12 ಸಲ ಆದ್ರೆ ಅದಕ್ಕೆ ಒಂದು ಧ್ಯಾನ. ನೋಡ್ರಿ, ಮನಸ್ಸನ್ನು ವಿಂಗಡಣೆಗೊಳಿಸಿ ನಾನು ಮನಸ್ಸು, ನನ್ನ ಸಂಸಾರ ಮತ್ತು ಮನಸ್ಸು ಇದರ ವಿಂಗಡಣೆಯನ್ನು ನೋಡ್ತಾ ನಿಜವಾದ ಮನಸ್ಸಿನ ರೂಪವನ್ನು ತಾಳ್ತಾ ಮನಸ್ಸಿನ ವಿಷಯಗಳನ್ನು ಸರಿಯಾಗಿ ಹೊರಗೆ ತೆಗೆದು ಒಂದೂ ಉಳಿಲಾರ್ದಂಗೆ ಬರೀ ಮನಸ್ಸು ಉಳಿದಿತ್ತು 12 ಸೆಕೆಂಡ್ ಅಂದ್ರೆ ತನ್ನ ಅರಿವೇ ಇಲ್ಲದಂಗೆ. ನಿಜಗುಣರು ಹೇಳಿದ ಪ್ರಕಾರ ಹಂಗೆ ಮನದೊಡಗೂಡದೆ ಮನವ ವಿಲಕ್ಷಣನು ನಾಹನೆಂದು, ಮನಸ್ಸನ್ನು ಕೂಡದೆ, ಮನಸ್ಸಿನ ವಿಷಯಗಳಲ್ಲಿ ಕೂಡದೆ ಮನಸ್ಸಿಗಿಂತ ಭಿನ್ನನಾಗಿ ಕುಂತು ಏನು ನಾನು ಅಂತ ಅನುದಿನ ಚಿಂತನೆ ಮಾಡ್ತಿದ್ದ. ಅದು 12 ಸೆಕೆಂಡ್ ಇದ್ದರೆ ಒಂದು ಪ್ರತ್ಯಯ, ಒಂದು ಧಾರಣ. 12 ಧಾರಣಗಳಾಗಬೇಕು. 12 ಧಾರಣಗಳ ತನಕನೂ ಅವನ ಮನಸ್ಸು ಹಂಗೇ ಇತ್ತು ಅಂದ್ರೆ, ಮನಸ್ಸು ವಿಕಲಿತ ಆಗಲಿಲ್ಲ ಅಂದ್ರೆ, ಮನಸ್ಸಿನ ವಿಚಲಿತ ಕೆಡಲಿಲ್ಲ ಅಂದ್ರೆ, ಮನಸ್ಸಿನೊಳಗೆ ಮಸಾಲೆಗಳು ಗೊತ್ತಾಯ್ತಲ್ಲ ಯಾವ ಮಸಾಲೆ ಅಂತ ನಾವೇನು ಅನುಭವಿಸ್ತೀವಲ್ಲ ಸುಖದ ಸುಪತ್ತಿಗೆ ಮಸಾಲೆಗಳು ಬೆಳ್ಳಿಲ್ಲ ಅಂದ್ರೆ, ಸಂಸಾರಕ್ಕೆ ಒಳಗೆ ಜಿಗಿಬೇಕು ಅಂತ ಅನಿಸ್ಲಿಲ್ಲ ಅಂದ್ರೆ 12 ಸೆಕೆಂಡ್ 12 ಸೆಕೆಂಡ್ 12 ಸೆಕೆಂಡ್ ಇದರಂಗೆ 12 ಸಲ ಆದರೂ ಅವನು ಹೊರಗೆ ಬರಲಿಲ್ಲ ಅಂದರೆ ಅದು ಒಂದು ಧ್ಯಾನ. ನೀವು ಅರ್ಥ ಮಾಡ್ಕೋರಿ, ಯಾವ ಸಾಧನದಲ್ಲಿ ಎಷ್ಟು ಹಿಂದಿರೋ ಎಷ್ಟು ಮುಂದಿರೋ. ಒಂದು ಸಲ ಧ್ಯಾನಕ್ಕೆ ಕುಂತ್ರ ಎಷ್ಟು ಸೆಕೆಂಡ್ ನಿಮಗೆ ಅರಿವಿಲ್ದಂಗೆ ನೀವು ಕುಂತಿರ್ತೀರಿ. ವಿಚಾರ ಮಾಡಿರಿ, 12 ಸೆಕೆಂಡ್ ನಿಮಗೆ ಸಾಧ್ಯ ಆಗ್ತದ ನನಗೆ ಅರಿವಿಲ್ದಂಗೆ ನಾ ಕುಂತೀನಿ ಅಂತ? ಅದು ಒಂದು ಧಾರಣ. 24 ಸೆಕೆಂಡ್ ನಿಮ್ಗೆ ಅರಿವಿಲ್ದಂಗೆ ಕುಂತೀರಿ, 2 ಧಾರಣ. 36 ಸೆಕೆಂಡ್ ನಿಮ್ಗೆ ಅರಿವಿಲ್ದಂಗೆ ನೀವು ಕುಂತೀರಿ, 3 ಧಾರಣ. 48 ಸೆಕೆಂಡ್ ನಿಮಗೆ ಅರಿವಿಲ್ದಂಗೆ ನೀವು ಕುಂತಿದ್ದೀರೋ, 4 ಧಾರಣ. ಇದು ಧಾರಣ ಅವ್ರು ಹೇಳಿದ್ದು. ಇದನ್ನು ಧರಿಸು. ಧರಿಸು ಅಂದ ತಕ್ಷಣ ನಾವು ಏನೇನೋ ಹಾಕ್ಕೊಂಡಿವಿ ಹೆಗಲ ಮೇಲೆ, ತಲೆ ಮೇಲೆ, ಬಟ್ಟೆ ಮೇಲೆ. ಅದೆಲ್ಲ ಅವ್ರು ಹೇಳಿದ ಧಾರಣ ಇದು. ಇದನ್ನು 12 12 12 ಅನ್ಕೊಂತ 12 ಸಲ ಘಟಿಸಿಬಿಟ್ರೆ ಈ ಧಾರಣ ಒಂದು ಧ್ಯಾನ ಆಗ್ತದೆ ಅಂತಾರೆ ಅವರು. ಒಂದು ಧ್ಯಾನ.
ಇಂಥ ಒಂದು ಧ್ಯಾನ 12 ಧ್ಯಾನಗಳಾದ್ರೆ, ಇಂಥ ಒಂದು ಧ್ಯಾನಗಳು, ಇನ್ನೊಂದು ಸಲ ಹೇಳ್ತೀನಿ, 12 ಸೆಕೆಂಡು ಮನಸ್ಸು ವಿಚಲಿತವಿಲ್ಲದೇ ಇದ್ದರೆ ಒಂದು ಧಾರಣ. ಆ 12 ಸೆಕೆಂಡ್ ಅಂತವು 12 ಸಲ ಆದ್ರೆ ಒಂದು ಧ್ಯಾನ. ಅಂದ್ರೆ 12 ಧಾರಣಗಳಾದ್ರೆ ಒಂದು ಧ್ಯಾನ. 12 ಧ್ಯಾನದ ಸಮಯ, 12 ಧ್ಯಾನದ ಸಮಯ ಆದ್ರೆ ಒಂದು ಸಮಾಧಿ. ಅಂದರೆ ನಾನು ಸಮಾಧಿಸ್ಥನಾಗಬೇಕಾದ್ರೆ ಎಷ್ಟು ಸಮಯ ತೊಗೊಂತದೋ ಹೋಗಿ ಮನೆ ಕುಂತು ಲೆಕ್ಕ ಹಾಕ್ಕೊಳ್ರಿ. ನಾನು ಅದನ್ನು ಈ ಸದ್ಯ ಹೇಳ್ಬೋದು, ಆದ್ರೆ ತಮಗೆ ಅನುಭವಕ್ಕೆ ಬರಬೇಕಲ್ಲ. ಮೊದಲು ಪ್ರತ್ಯಾಹಾರಿಗಳಾಗಬೇಕು. ಪ್ರತ್ಯಾಹಾರಿಗಳು ಮನಸ್ಸನ್ನು ಪ್ರತ್ಯೇಕಿಸುವುದನ್ನು ಕಲಿಬೇಕು. ಸ್ವಲ್ಪ 12 ಸೆಕೆಂಡ್ ವೈರಾಗ್ಯ ತಾಳಬೇಕು. ನಿಮಗೆ ಎಷ್ಟು ಸಾಧ್ಯ ಅದ? ಒಂದು ನಿಮಿಷ ವೈರಾಗ್ಯ ತಾಳಕ್ಕಾಗ್ತದ? ಒಂದು ನಿಮಿಷ ಜಗತ್ತೆಲ್ಲವನ್ನು ಒಗೆದು, ಮನಸ್ಸಿನ ಒಳಗಿರುವಂಥ ಎಲ್ಲ ದುಃಖಗಳನ್ನು ಹೊರಗೆ ಒಗೆದು, ಮನೆಗಿರುವ ಎಲ್ಲ ದುಃಖಗಳನ್ನ ಮೈಮರೆತು, ಮನುಷ್ಯನಾಗಿರುವಂಥ ಎಲ್ಲ ಸುಖ ದುಃಖಗಳನ್ನ ಮೈಮರೆತು, ಹುಟ್ಟಿನೋ ಸತ್ತಿನೋ ಬೆಳಿತೀನೋ ಮುಂದೇನಾಗ್ತೀನೋ ಹಿಂದೇನಾಗಿದ್ನೋ ಈಗ ಏನು ಮಾಡ್ತೀನೋ ಇದೆಲ್ಲವನ್ನು ಮರೆತು, ಅಕಸ್ಮಾತ್ ನಿನಗೇನಾರ ಕುಂದ್ರಕ್ಕೆ ಬರ್ತಿತ್ತು ಅಂದ್ರೆ ಸುಮ್ಮನೆ ಬಿಡಬೇಡ, ಸಾಧನ ಮುಂದುವರ್ಸು ಅಂದ್ರೆ ಅವರು. ಮುಂದಿನ ಸುಂದರಾದ ಜೀವನ. ದಿನ ಬೇಡ, ಒಂದು ನಿಮಿಷ ಮಾಡು, 2 ನಿಮಿಷ ಮಾಡು, ಕಡೆ ಏನು ಮಾಡೋದು 12 ಸೆಕೆಂಡ್ ಮಾಡಿ ನೋಡಂದ್ರು ಅವರು. ಅದು ಹೆಂಗೆ ಜಕ್ಕೊಂಡು ಹೋಗ್ತದ ಅಂತ. ಎಷ್ಟು ಒಳ್ಳೆ ಸಾಧನ ಕೊಟ್ಟಾರ್ರಿ, ಅದ್ಭುತ ಸಾಧನೆಯನ್ನು ಕೊಟ್ಟರು ಗುರುಗಳು. ಇವತ್ತ ನಿಮ್ಗೆ ನೆನಪಿರಲಿ, ಪ್ರತ್ಯಾಹಾರ, ಅದನ್ನು ಬಿಟ್ಟರೆ ಪ್ರತ್ಯಾಹಾರದ ನಂತರವೇ ಧಾರಣ, ಧರಿಸುವಂಥದ್ದು, ಮನಸ್ಸನ್ನು ಧರಿಸುವಂಥದ್ದು. ಎಂಥ ಮನಸ್ಸ? ಒಳಗೆ ಮಸಾಲೆ ಇಲ್ಲದಂಥ ಮನಸ್ಸ, ಒಳಗ ಸುಖ ದುಃಖದ ಲವಲೇಶವೂ ಇಲ್ಲದಂಥ ಮನಸ್ಸ, ಜನ್ಮಾದಿ ಮರಣಗಳ ಭಾವವನ್ನು ಒಗದಾಕಿದ ಮನಸ್ಸ, ನಾನು ಗಂಡು ಹೆಣ್ಣು ಅನ್ನುವ ಈ ಬೀಭತ್ಸ ರೂಪವನ್ನು ತಾಳದೇ ಇರುವಂಥ ಮನಸ್ಸ, ಯಾವ ಬಟ್ಟೆಯನ್ನೂ ತೊಡದಂಥ ಒಂದು ಮನಸ್ಸು 12 ಸೆಕೆಂಡು ಸಾಧಿಸೋಕೆ ಪ್ರಯತ್ನ ಮಾಡಿರಿ. ಹೆಂಗಾರ ಸಾಧಿಸೋಕೆ ಪ್ರಯತ್ನ ಮಾಡಿರಿ. ಅವತ್ತು ಗುರುಗಳು ನಿಮಗೆ ಎದೆ ಮೇಲೆ ಒಂದು ರುದ್ರಾಕ್ಷಿ ಧಾರಣ ಮಾಡಿದಂಗೆ, ಧರಿಸಿದಂಗೆ. ಅದು ದಿನ ದಿನ ಜಾಸ್ತಿ ಮಾಡ್ಕೋತ ಹೋಗ್ರಿ. 12 ಧಾರಣ ಆದವು ಒಂದು ಧ್ಯಾನ ಘಟಿಸ್ತದ.
ಹಾಗಾಗಿ ಇಂಥ ಧಾರಣ ಮತ್ತು ಪ್ರತ್ಯಾಹಾರ ಇವೆರಡನ್ನ ಸಾಧಿಸ್ತಾ ಈ ವಾರ ತಾವೆಲ್ಲ ಇದನ್ನು ಆಲಿಸಿದಿರಿ ಅಂತ ನಾನು ಭಾವಿಸಿದ್ದೀನಿ. ಮುಂದಿನ ವಾರ ಸಾಧ್ಯವಾದರೆ ಗ್ರಂಥ ಮುಗೀತು ಅಂತ ಅಂದ್ಕೊತೀನಿ. ಧ್ಯಾನ ಮತ್ತು ಸಮಾಧಿಯ ಬಗ್ಗೆ.